Hello guys, welcome back to my YouTube channel. ಇವತ್ತು ಏನು ಸ್ಪೆಷಲು ಅಂತಂದರೆ ಊರಿಗೆ ಬಂದಿದ್ವಿ ಅಂತ ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ದೆ. ಸೊ ಇವತ್ತು ನಾನು ಮಾಡೋ ಬಿರಿಯಾನಿ ಮತ್ತು ನಿಮಗೆ ತೋರಿಸ್ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಸೆಕೆಂಡ್ ಟೈಮ್ ಅಡುಗೆ ಮಾಡೋ ವಿಡಿಯೋನ ನೋಡಿ ತೋರಿಸ್ತೀನಿ ನಿಮಗೆ ಹೇಗೆ ಮಾಡ್ತೀನಿ. If in case ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಮಾಡ್ಕೊಂಡು ತಿನ್ನಿ, ಓಕೆನಾ? ಬನ್ನಿ. ಬಿರಿಯಾನಿಗೆ ಇಟ್ಕೊಂಡಿದ್ದೀನಿ. ಸೊ ಪಾತ್ರೆ ಕಾಯ್ದಿದೆ. ಆಯಿಲ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಅವಾಗ ಬಿರಿಯಾನಿ ನಿಮಗೆ ಚೆನ್ನಾಗಿ ಬರುತ್ತೆ. ಜೊತೆಗೆ ತುಪ್ಪ ಇದ್ದರೂ ಓಕೆ, ಬಟ್ ತುಪ್ಪ ನಾನು ಲಾಸ್ಟಲ್ಲಿ ಹಾಕೋತೀನಿ, ಇವಾಗ ಹಾಕೋಲ್ಲ. ನೆಕ್ಸ್ಟು ಎಣ್ಣೆ ಕಾದ್ಮೇಲೆ ಬಿರಿಯಾನಿದು ಏನೇನು ಸ್ಪೈಸಸ್ ಇದೆ, ಪಲಾವ್ ಎಲೆ, ಜಾಕಾಯಿ, ಮರಾಠಿ ಮೊಗ್ಗು ಮತ್ತು ಚಕ್ಕೆ ಲವಂಗ, ಕಸೂರಿ ಮೇಥಿ ಇಷ್ಟನ್ನು ಹಾಕ್ತಾಯಿದ್ದೀನಿ. ಇದಾದಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಟೊಮೆಟೊ, ಹಣ್ಣಾಗಿರೋ ಟೊಮೆಟೊ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲೊಂದು 7 ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ 2 kg biryani ಮಾಡ್ತಾ ಇರೋದು ಅದಕ್ಕೆ. ಟೊಮೆಟೊ ಹಾಕಿ ಅದೆಲ್ಲ ನೀಟಾಗಿ ಸ್ಮ್ಯಾಶ್ ಆದಮೇಲೆ ನೋಡಿ ಅಲ್ಲಿ ಸೈಡ್ ಸೈಡಲ್ಲಿ ಎಣ್ಣೆ ಬಿಟ್ಕೋತೈತೆ. ಈಗ ನಾನಿಲ್ಲಿ ವಾಶ್ ಮಾಡಿರೋಂಥ ಸೊಪ್ಪುಗಳನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಮೆಂತ್ಯ, ಪಾಲಕ್ಕು ಮತ್ತು ಪುದೀನ. ಒಬ್ಬೊಬ್ಬರು ಆಡಿಸ್ಕೊಂಡು ಹಾಕ್ತಾರೆ, ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿ ಅನ್ಸಲ್ಲ ಅಂತ. ಬಟ್ ಆಡ್ಸೋದಕ್ಕಿಂತ ಹಂಗೆ ಕಟ್ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಬಿರಿಯಾನಿಗೆ ಮಸಾಲೆ ಮಾಡ್ಕೊತಾ ಇರೋದು. ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ. ಜೊತೆಗೆ ನಾನು ಅಡುಗೆ ಶುರು ಮಾಡೋಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ನಾರ್ಮಲ್ ಮೆಣಸಿನ್ಕಾಯಿನ ಒಂದು 10 ನೆನೆಯಾಕಕ್ಕೆ ಇಟ್ಟಿದ್ದೆ. ಇದನ್ನು ಹಾಕಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ನಿಮಗೆ. ಸೊಪ್ಪು ಕಂಪ್ಲೀಟ್ ಹಾಕಾದ್ಮೇಲೆ ನೀಟಾಗಿ ಬಾಡಿಸ್ಕೊಳ್ಳಿ, ಅದು ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋದ್ಮೇಲೆ ನಾನು ಆಗಲೇ ಪ್ರಿಪೇರ್ ಮಾಡಿದ್ದಂಥ ಮಸಾಲೆ, ಬಿರಿಯಾನಿ ಮಸಾಲೆ, ಕನ್ಫ್ಯೂಸ್ ಆಗಬೇಡಿ. ಇದನ್ನು ಕೂಡ ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ಳಿ ಚೆನ್ನಾಗಿ. ಇದು ಕೂಡ ಎಣ್ಣೆ ಬಿಟ್ಕೋತಾ ಇದೆ. ಹಸಿ ವಾಸನೆ ಹೋಗೋ ತನಕ ಫ್ರೈ ಆದಮೇಲೆ ಮೊಸರು ಹಾಕ್ಕೊಳ್ಳಿ. ಮೊಸರು ಸ್ವಲ್ಪನೇ ಹಾಕಿ, ಲಾಸ್ಟಲ್ಲಿ ಲೆಮನ್ ಇದ್ದರೂ ಹಾಕೋಬೋದು, ಟೊಮೆಟೊನೂ ಹಾಕಿರ್ತೀವಿ. ಜಾಸ್ತಿ ಮೊಸರು ಹಾಕಿದ್ರೆ ಹುಳಿ ಆಗ್ಬಿಡುತ್ತೆ. ಮೊಸರು ಹಾಕಿ ಅದು ಹಸಿ ವಾಸನೆ ಹೋದ್ಮೇಲೆ ಚಿಕನ್ ಹಾಕಿ. ಹಾಂ, ಏನೋ ಗೊತ್ತಿಲ್ಲ.
ಚಿಕನ್ ಹಾಕಿದ್ಮೇಲೆ ಟರ್ಮರಿಕ್ ಪೌಡರ್ ಹಾಕಿ. ನಾನು ಆಗಲೇ ಹೇಳ್ದಂಗೆ ಟರ್ಮರಿಕ್ ಸ್ವಲ್ಪ ಜಾಸ್ತಿನೇ ಹಾಕಿ, ಪ್ರಾಬ್ಲಮ್ ಏನೂ ಇಲ್ಲ. ಚಿಕನ್ ಬೇಯೋದಕ್ಕೆ ಸ್ವಲ್ಪ ಸಾಲ್ಟು. ಆದಷ್ಟು ನಾನು ಕಲ್ಲುಪ್ಪೇ ಬಳಸ್ತೀನಿ. ಏನಕ್ಕೆ ಅಂತಂದರೆ ಕಲ್ಲುಪ್ಪಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಡುಗೆ. ಪುಡಿ ಉಪ್ಪಲ್ಲಾದರೆ ಸ್ವಲ್ಪ ಟೇಸ್ಟು ಓಕೆ ಓಕೆ, ಚೆನ್ನಾಗಿ ಬರಲ್ಲ ಅಂತ ಏನಿಲ್ಲ, ಬಟ್ ಕಲ್ಲುಪ್ಪಲ್ಲಿ ಕೊಡೋಷ್ಟು ಟೇಸ್ಟ್ ಕೊಡಲ್ಲ. ಚಿಕನ್ ಹಾಕಿ ಒಂದು 5-10 ನಿಮಿಷ ಬಾಯ್ಲ್ ಆದಮೇಲೆ ಇಲ್ಲಿ ನಾನು ತೇಜು ಅವ್ರದ್ದು ಚಿಕನ್ ಬಿರಿಯಾನಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು 2 kg ಮಾಡ್ತಿರೋದ್ರಿಂದ 3 ಪೌಡರ್ನ ಹಾಕೋತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಾನು ಇನ್ನೊಂದು ಮಸಾಲದಲ್ಲಿ ಮೆಣಸಿನ್ಕಾಯಿನ ಆ್ಯಡ್ ಮಾಡಿದ್ದೆ. ಸೊ ಖಾರ ಜಾಸ್ತಿ ಆಗುತ್ತೆ. ಒಂದು ಸಲ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ ನಿಮ್ಗೆ ಎಷ್ಟು ಖಾರ ಬೇಕು ಅಥವಾ ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿದ್ದೀರಾ ಅದ್ರ ಮೇಲೆ ಪೌಡರ್ ಹಾಕ್ಕೊಳ್ಳಿ. ಇವಾಗಲೇ ಏನಕ್ಕೆ ಹಾಕ್ತಿದ್ದೀನಿ ಪೌಡರ್ ಅಂತಂದರೆ ಚಿಕನ್ಗೆ ಪೌಡರ್ ಹಿಡಿಯುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದು ಸಪ್ಪೆ ಸಪ್ಪೆ ಅನಿಸಲ್ಲ. ಪೌಡರ್ ಹಾಕಿ ಒಂದು 10 ನಿಮಿಷ ಆದಮೇಲೆ ರೈಸು ಕ್ವಾಂಟಿಟಿಲಿ ನಾನು 1.5 kg ತೊಗೋತಾ ಇದ್ದೀನಿ. ಚಿಕನ್ 1.5 kg ಇದೆ, ರೈಸ್ ಕೂಡ 1.5 kg ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಈ ಮಸಾಲೆ ಜೊತೆ ಮಿಕ್ಸ್ ಮಾಡಬೇಕು. ಅದಾದಮೇಲಿಂದ ನೀರು ಅಕ್ಕಿನ ನೀಟಾಗಿ ಮಿಕ್ಸ್ ಆದಮೇಲೆ ನಿಮ್ಮ ಮನೇಲಿ ಎಷ್ಟು ಅಳತೆದು ಚೊಂಬು ನೀರು ಇಡ್ತೀರೋ ಅಷ್ಟನ್ನು ಹಾಕಿ. ನಾನಿಲ್ಲಿ 4 ಚೊಂಬು ನೀರು ಹಾಕ್ತಾಯಿದ್ದೀನಿ. ಅದಾದಮೇಲಿಂದ ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ಸಾಲ್ಟು ಮತ್ತು ಸ್ಪೈಸಸ್ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. If in case ಏನಾದರೂ ಕಮ್ಮಿ ಇತ್ತು ಅಂತಂದರೆ ಆ್ಯಡ್ ಮಾಡ್ಬೋದು. ಉಪ್ಪು ಖಾರ ಎಲ್ಲ ಕಂಪ್ಲೀಟ್ ಕರೆಕ್ಟ್ ಆಗೋಗೈತೆ ನೋಡಿ. ಇಲ್ಲಿ ನೀರು ಕೂಡ ಸ್ವಲ್ಪ ಕಮ್ಮಿ ಆಗ್ತಾಯಿದೆ. ಪಾತ್ರೆಯಲ್ಲಿ ಮಾಡಿದ್ರೆ ನಿಮಗೆ ಆಲ್ಮೋಸ್ಟು ರೈಸು ಪುಡಿ ಪುಡಿಯಾಗಿರುತ್ತೆ. ಮತ್ತು ನೀವು ನೋಡ್ಕೋಬೋದು ಯಾವ ಟೈಮಲ್ಲಿ if in case ನೀರೇನಾದ್ರು ಎಕ್ಸ್ಟ್ರಾ ಬೇಕಾ ಏನು ಎತ್ತ ಅಂತ ನೋಡ್ಕೊಂಡು ಹಾಕೋಬೋದು. ಕುಕ್ಕರಲ್ಲೂ ಕೂಡ ಈಸಿನೇ, ಬಟ್ ಕರೆಕ್ಟಾಗಿ ಅಳತೆ ಗೊತ್ತಾದರೆ ಕುಕ್ಕರಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಜಾಸ್ತಿ ಜನಕ್ಕೆ ಮಾಡ್ತಿದ್ದೀನಲ್ಲ, ಹಂಗಾಗಿ ಪಾತ್ರೆಯಲ್ಲಿ ಮಾಡ್ತಿದ್ದೀನಿ. ಅದು ಆಲ್ಮೋಸ್ಟ್ ರೈಸ್ 75% ಆಗಿದೆ, ಇನ್ನು 25% ಆಗಬೇಕಷ್ಟೆ. ಈ ಟೈಮಲ್ಲೇ ನೀವು ದಮ್ಮಿಗೆ ಹಾಕಿ ಪ್ಲೇಟ್ ಮುಚ್ಚಿಬಿಟ್ಟು ಮೇಲ್ಗಡೆ ಯಾವ್ದಾದ್ರು ಗಟ್ಟಿ ಇರೋಂಥ ವಸ್ತುನ ಇಟ್ಟರೆ ಆಗುತ್ತೆ. ದಮ್ಗೆ ಹಾಕಿ ಇಟ್ಟಿದ್ದೀನಿ. ಒಂದು 5 ನಿಮಿಷ ಆದಮೇಲೆ biryani ready to eat. Biryani ಈ ಥರ ಆಗಿದೆ ನೋಡಿ. ನಾನು ಯಾವಾಗಲೇ ಹೇಳ್ದಂಗೆ ಉಡಿ ಉಡಿನೂ ಆಗಿದೆ. Ready to eat biryani. ಈ ಕಡೆ ಗ್ರೇವಿ ಅವಾಗಲೇ ದೊಡ್ಡ ಪಾತ್ರೆಯಲ್ಲಿ ತೋರಿಸಿದೆ.
ಇನ್ನೂ ಏನಾರ ಮಾತಾಡ್ತೀರಾ? ವಾವ್.
ಇಷ್ಟೊತ್ತನಕ ಇರಲಿಲ್ಲ ಇವನು, ಇವಾಗ ಬಂದವನೆ ಏನವ್ವ ಅನ್ಕೊಂಡು.
ರುಚಿ ರುಚಿಯಾದ ಬಿರಿಯಾನಿ ಮತ್ತೆ chicken gravy ready. Thank you. For more updates, watch my YouTube channel, subscribe my YouTube channel. Thank you. Bye bye. Have a nice day.